அஹ் இன் கம் இல்லை ஆதாய ஜாஸ்தி அந்த நடித்தாங்க லோக நோட்டீஸ் பண்றேன் நோட்டீஸ் பண்றே இருக்க

ಮುಸಲ್ಮಾನ್ ಓಟ್ ನನಗೆ ಬೇಕಾಗಿಲ್ಲ ಮುಸಲ್ಮಾನ್ ಸಮಾಜ ಮುಸಲ್ಮಾನು ನಾನು ಅವೂ ಇಲ್ಲ ನಾನು ಅವ್ರ ಓಟ್ ಹೋಗಿ ಹೇಳೋಕ್ಕೂ ಇಲ್ಲ ನಾನು ಮುಸ್ಲಿಂ ಓಟ್ ಬೇಕಾಗಿಲ್ಲ ಅಂತ ಹೇಳ್ಕೊಡ್ಕೊಟ್ಟಿದ್ದು ಮುಗಿಯೋ ಸಮೇತ ನಾನು ತೋರಿಸಿದೆ ನಾನು ಆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣ ನೀವು ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳ್ಬಿಟ್ಟಿದ್ರು ಈಗ ಮುಸಲ್ಮಾನನ್ನ ದುಡ್ಡು ಕೊಟ್ಟು ಕೊಟ್ಕೊಂಡು ಕೊಡ್ತಾಯಿದ್ದಿಲ್ಲ ಎಷ್ಟು ಮಟ್ಟಸ ಏನು ತಿಳ್ಕೊಂಡಿದ್ದೀರ ಮುಸಲ್ಮಾನೇ ಅವ್ರು ಹೇಳಿದ್ದಾರೆ ಮುಸಲ್ಮಾನ್ ಪಂಚರ್ ಆಗೋರು ವೆಲ್ಡಿಂಗ್ ಮಾಡೋರು ಇಲ್ಲಿ ಎಲ್ಲವೂ ಹೋಗಿ ಮಾತಾಡಿದ್ದಾರೆ ಅದು ಪಂಕ್ಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಏನಿಗೆ ಹೋಗಿ ಮತ ಕೇಳಿಸಿದ ನೀವು ನನ್ನ ಪ್ರಶ್ನೆ ನೆನ್ನೆನು ಹೇಳಿದರು ವೆಲ್ಡಿಂಗ್ ಮಾಡೋರು ಪಂಕ್ಚರ್ ಎಲ್ಲ ಆಯ್ತಪ್ಪ ನಮ್ಮ ಸಮಾಜ ಬಹಳ ಬರ್ತಾರ ಕೂಲಿ ಮಾಡೋರು ವೆಲ್ಡಿಂಗ್ ಮಾಡೋರು ಪಂಚರ್ ಮಾಡೋಲ್ಲ ನೀವು ಹೋಗಾವ್ತವ ಏನಿಗೆ ಓಟ್ ಕೇಳ್ತಾ ಇದೀರಾ ನೀವು ನನ್ನ ಹತ್ ನನ್ನ ಪ್ರಶ್ನೆ ಮಾಡಿಸೋದಕ್ಕೆ ಅದೇ ಪ್ರಶ್ನೆ ನನ್ನ ಈಗ ಅವರೇ ಓಟ್ ಬೇಡ ಅಂತ ಹೇಳಿದಾಗ ನಾವೇನು ಓಟ್ ಕೊಡೋದು ನಾವು ಆಮೇಲೆ ನಿನ್ನೆನ್ನು ಹೇಳೋದಾಗತ್ತೆ ಇರಲಿಲ್ಲ ಅವ್ರು ಕುಮಾರ್ಸ್ಕೆ ಹೋಗ ಹೇಳಿದರು ಅವರು ಮುಸಲ್ಮಾನ್ ಸಮಾಜ ಪಂಚರ್ ಹಾಕೋರು ಅವ್ರು ಸ್ವಾಮಿ ಬಹಳ ಬರ್ತಲ್ಲ ಪಂಚರ್ ವೆಲ್ಡಿಂಗ್ ಮಾಡೋರೆ ಕೂಲಿ ಮಾಡೋರು ಮತ್ತೆ ಅಗತ್ಯ ಏನಿದೆ ನಿಮ್ಗೆ ನಾವು ಆತ್ಮೀಯ ನೀವ್ ಹೇಳಿದ್ರೆ ಆತ್ಮೀಯವಾಗ ಕರಿತಾ ಇದ್ದೀರಿ ಅಂತ ಅವ್ರು ಹೇಳ್ತಾರೆ ನಾನು ನನ್ನ ಜೀವನದಲ್ಲಿ ಅವ್ರನ್ನ ಕುಳ್ಳ ಅಂತ ಹೇಳಿ ಕರದ್ರೆ ಈಗ ಕುಮಾರಸ್ವಾಮಿ ಯಾವತ್ತನ ತನ ಸತ್ಯನ ಹೇಳ್ತಾರೆ ಮುಂಚೆ ಅವರು ಹೆಸನ್ ಏನ್ ನಿಂತಿದ್ದಾರೆ ಜೂಟನ್ ಕುಮಾರಸ್ವಾಮಿ ಯಾವ ಬೇಗದ್ ಹೆಂಗ್ ಬೇಗ ಟರ್ನ್ ಮಾಡಿರ್ತಾರೋ ನಮ್ದಾಗ ಅಭ್ಯಾಸ ಇಲ್ಲ ನಾವ್ ಹೇಳ ಸತ್ಯ ಅದೇ ಅದೇ ಹೇಳುದು ಕುಮಾರಸ್ವಾಮಿ ಎಲ್ಲ ಗೊತ್ತಿದೆ ಯೂ ಟರ್ನ್ ಕುಮಾರಸ್ವಾಮಿ ಅಂತಾರೆಗರಿಗೆ ನೋಡ್ರಿ ವೈಯಕ್ತಿಕಾಗಿ ನಾನು ಕುಮಾರಸ್ವಾಮಿ ಮಾಡಿದ್ರು ನನ್ನ ವಕೀಲ ಸಮಾಜ ಬಗ್ಗೆ ಬಹಳ ನನ್ ಗೌರವ ಆಮೇಲೆ ಈ ಕೇಳಿ ನಾನ್ ಬೆಳ್ದು ಕುಮಾರಸ್ವಾಮಿ ಗೊತ್ತಿದೆ ನಾನ್ ಕುಮಾರಸ್ವಾಮಿ ಜೊತೆ ಜನತಾದಳಗ್ ಬಂದಿದ್ದು ನಾನು ಇದ್ದಿದ್ದು ಕಾಂಗ್ರೆಸ್ ಅಲ್ಲಿ ನನ್ನ ಕೆತ್ತದಲ್ಲಿ ಬರಕ್ ಕಾರಣನೇ ಆದಿ ಚಿಂಚುನಗಿರಿ ದೊಡ್ಡ ಸ್ವಾಮೀಜಿಗಳು ನನ್ನ ಮಠದುರ್ಗ ಅಲ್ಲಿ ಮಠದಲ್ಲಿ ಬೆಳೆದಾನು ಆದಿ ಚಿಂಚುನಗಿರಿ ಮಠದಲ್ಲಿ ನಾನು ಈಗಲೂ ಶೇಖರ್ ಸ್ವಾಮೀಜಿ ಅಂತ ಇದ್ದಾರೆ ಅವ್ರು ಹೇಳಿ ಸ್ವಾಮೀಜಿ ಬೆಂಗಳೂರು ಬಂದ್ರೆ ದೊಡ್ಡ ಸ್ವಾಮೀಜಿಗಳು ನಾನು ಪ್ರತಿ ಶನಿವಾರ ಸ್ವಾಮೀಜಿ ಜೊತೆ ಬೆಳಗಿಂದ ಸಂಜೆ ಹನ್ನೆರಡು ಗಂಟೆ ಮಲ್ಗುವರೆಗೂ ನನ್ನ ಮಠದಲ್ಲಿ ಹೇಳ್ತಾ ಇದ್ದೆ ನಾನು ಅಲ್ಲಿ ಬೆಳೆದವ್ ನಾನು ನನ್ನ ಮಠದಲ್ಲಿ ಬೆಳೆದ್ ಕುಮಾರ್ ಸ್ವಾಮಿ ಕೇಳಿ ಸತ್ಯಾನ ಇಲ್ಲ ಅವ್ರು ಹೇಳಿದ್ದಾರೆ ಈ ಕುಮಾರಸ್ವಾಮಿ ಅವ್ರನ್ನ ಇದು ಈಗ ನನ್ನ ಪಕ್ಷಕ್ಕೆ ಕಳ್ಸಿದನೇ ದೊಡ್ಡ ಗುರುಗಳೇನೆ ಹೇಳಿಕೆ ಪ್ರತಿಕ್ರಿಯೆ ನಂದು ನನ್ರಿ ಅವ್ರು ಯಾರು ಹೇಳ್ತಾರ ಬಿಡ್ತಾರ ನಂದು ನಾನು ಹೇಳ್ತೇನೆ ಅವ್ರ ಅವ್ರ ಅಭಿಪ್ರಾಯ ಹೇಳ್ತಾರೆ ಅಧ್ಯಕ್ಷ ಹೇಳಿದ್ದಾರೆ ಏನಂತ ಹೇಳಿದರೆ ಅಧ್ಯಕ್ಷ ಹೇಳಿದ್ರು ನಾನು ಹೇಳಿದ್ದೀನಿ ನೀವ್ ಹೇಳ್ತಾರೆ ಈಗ ಇದೇ ಮಾಧ್ಯಮದ ಅಧ್ಯಕ್ಷ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದೀನಿ ಅಧ್ಯಕ್ಷ ಏನಂದ್ರು ಅವ್ರಿಬ್ರು ಸ್ನೇಹಿತರು ಅವ್ರು ಏನ್ ಹೇಳ್ತಾರ ಗೊತ್ತಿಲ್ಲ ಆ ಹೇಳಿಕೆ ನೋಡಿದೀನಿ

ಸ್ವಲ್ಪ ಇದು ಹೇಳ್ಕೊಂಡ ಇದಾಗಿದೆ ನಾನು ಹೇಳ್ತಾ ಇದ್ದೀನಿ ಬರ್ದಿಕ್ಕೊಳ್ಳಿ ಇವತ್ತು ಏನೇನು ಆಗಲ್ಲ ಚೆನ್ನಪ್ಪಿನಲ್ಲಿ ಮೂರು ದಿನ ನಾನು ಪ್ರಚಾರ ಮಾಡಿದ್ದೀನಿ ಯೋಗೇಶ್ ಅವರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತರದಲ್ಲಿ ಯೋಗೇಶ್ ಅವರು ಗೆಲ್ತಾರೆ ಬರ್ದಿಕ್ಕೊಳಿ ಬರ್ದಿಕ್ಕೊಳಿ